ಕಾಂಗ್ರೆಸ್ನವರು ಏನ್ ಮಾಡಿದ್ರು ಅಂತ ಎಚ್ಚರಿಕೆ ಮಾತನಾಡ್ತಾರೆ. ನಿಮಗೆ ಗ್ಯಾರಂಟಿ ನೀಡ್ತಿರೋದು ಕಾಂಗ್ರೆಸ್ ಸರ್ಕಾರ, ಬಿಜೆಪಿ ಅಲ್ಲ ಅಂತ ರಾಮನಗರದಲ್ಲಿ ಎಚ್ಚರಿಕೆ ವಿರುದ್ಧ ಸಂಸದ DK Suresh ಆಕ್ರೋಶವನ್ನು ಹೊರಹಾಕಿದ್ರು. ಕೈ ಅಧಿಕಾರಕ್ಕೆ ಪಿಂಚಣಿ ನಿಲ್ಲುತ್ತದೆ ಅನ್ನುವಂಥ ಅಪಪ್ರಚಾರವನ್ನ ಮಾಡಿದ್ರು. ಪ್ರಧಾನಿ ನರೇಂದ್ರ ಮೋದಿಯನ್ನ ಅಕ್ಕಿ ಕೇಳಿದ್ರೆ ಕೊಡಲಿಲ್ಲ, ಹಾಗಾಗಿ ಅಕ್ಕಿಯ ಬದಲಾಗಿ ಸಿಎಂ ಸಿದ್ದರಾಮಯ್ಯ ಅವರು ಹಣವನ್ನು ನೀಡ್ತಿದ್ದಾರೆ ಅಂತ ಹೇಳಿಕೆಯನ್ನು ಕೊಟ್ಟಿದ್ದಾರೆ.
ನಿಮ್ಮ ಮಕ್ಕಳ ಭವಿಷ್ಯ ಬೇಡವಾ? ನಿಮ್ಮ ಮಕ್ಕಳ ಭವಿಷ್ಯ ಬೇಡವಾ? ಈ ಬಿಜೆಪಿಯವರ ಸುಳ್ಳು. ಮೋದಿ ಗ್ಯಾರಂಟಿ ಅಂತೆ. ಮೋದಿ ಗ್ಯಾರಂಟಿ ಅಲ್ಲ. ಈ ಕ್ಷೇತ್ರಕ್ಕೆ ನೀವು ಹೇಳಬೇಕು, DK Suresh guarantee, Congress guarantee. ನಾವು ಕರೆಂಟ್ ಕೊಟ್ರು ಅಂತಾರೆ. ಕರೆಂಟ್ ಯಾವಾಗ? ಇವತ್ತಲ್ಲ ರೀ ಕರ್ನಾಟಕದಲ್ಲಿರೋದು ಕರೆಂಟ್. ಮೊದಲಿಂದಾನು ಕರ್ನಾಟಕದಲ್ಲಿ ಎಲ್ಲರ ಮನೆಯಲ್ಲೂ ಕರೆಂಟ್ ಅದೇ. ಮೋದಿ ಬಂದ್ಮೇಲೆ ಕರೆಂಟ್ ಬರ್ಲಿಲ್ಲ. ಮೋದಿ ಅವ್ರು ಬಂದ್ಮೇಲೆ ನೀವು ನೀರು ಕುಡಿತಾ ಇಲ್ಲ. ಅಲ್ಲಿ ಉತ್ತರ ಪ್ರದೇಶದಲ್ಲಿ ಹಂಗಿತ್ತೋ ಏನೋ ಗೊತ್ತಿಲ್ಲ ನಮ್ಗೆ. ಏನು ನಾವು ಮಕ್ಕಳು ಮಾಡ್ತಾ ಇದ್ದಿದ್ದೆ ತಪ್ಪ? ಮಕ್ಕಳು ಕಡಿಮೆ ಒಂದು ಎರಡಕ್ಕೆ ಲಿಮಿಟ್ ಮಾಡ್ಕೊಂಡಿದ್ದು ತಪ್ಪೇನವ? ಅದಕ್ಕೆ ದುಡ್ಡು ಕೊಡಲ್ಲ. ನಮ್ ನಿರ್ಮಲಾ ಸೀತಾರಾಮನ್ ಹೇಳಿದ್ರು. ನಮ್ ಫೈನಾನ್ಸ್ ಮಿನಿಸ್ಟರ್ ಏನ್ ಹೇಳ್ತಾರೆ ಗೊತ್ತಾ? ಮಕ್ಕಳು ಕಡಿಮೆ ಆಗೋದು ಅಂತೆ ಕರ್ನಾಟಕದಲ್ಲಿ. ಜನಸಂಖ್ಯಾ ನಿಯಂತ್ರಣ ಮಾಡಿದ ತಪ್ಪೇನವ?
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.